ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಗೆ ತೋರಿಸ್ತೀವಿ ಯಾವ ದೇವಸ್ಥಾನ ಅಂತ. ನಾನು, ನನ್ನ ಮಗಳು, ನನ್ನ ಮಗಳ ಫ್ರೆಂಡ್ ಮೂರು ಜನ ಹೋಗ್ತಾ ಇದ್ದೀವಿ ಹೊಸಕೋಟೆ ಹತ್ರ ಇರೋ ಕಾಟೇರಮ್ಮ ಟೆಂಪಲ್ಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್, ನೀವೊಂದು ಸಲ ಬನ್ನಿ ಅಲ್ಲಿಗೆ. ನೋಡಿ, ಇದೆ ಒಳಗಡೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಇಲ್ಲಿ ಫಸ್ಟು ನಾವು ಕಾಲು ತೊಳ್ಕೊಬೇಕು. ಕಾಲು ತೊಳ್ಕೊಂಡು ಇಲ್ಲಿ ಗಣೇಶನ ದೇವಸ್ಥಾನ ಇದೆ. ಫಸ್ಟು ಗಣೇಶನ ದೇವಸ್ಥಾನಕ್ಕೆ ಕೈ ಮುಗಿದು ಆಮೇಲೆ ಒಳಗಡೆ ಹೋಗೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವೇನು ಅಂದ್ಕೊಂಡ್ರು ಈ ದೇವಸ್ಥಾನದಲ್ಲಿ ನೆರವೇರುತ್ತೆ. ಇದಿರೋದು ಹೊಸಕೋಟೆ ಹತ್ರ, ಬೆಂಗಳೂರು. ಇವತ್ತು ಶನಿವಾರ ಆಗಿತ್ತು, ಸ್ವಲ್ಪ ಜನ ರಶ್ ಕಮ್ಮಿ ಇರುತ್ತೆ. ಭಾನುವಾರ, ಮಂಗಳವಾರ, ಶುಕ್ರವಾರ ಅಂತೂ ಕಾಲು ಹಾಕಕ್ಕೆ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ. ಒಳಗಡೆ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟು ಜನ. ನೋಡಿ, ಇದೆ ಪ್ರತ್ಯಂಗಿನಿ ದೇವರು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಹೋಗ್ಬಿಟ್ಟು ತೆಂಗಿನಕಾಯಿ ತಗೋಬೇಕು. ಬೇರೆ ದಿವಸ ಎಲ್ಲ ಫುಲ್ಲಾಗಿರ್ತಾರೆ ಇಲ್ಲಿ ಜನ, ಹೋಗೋಕ್ಕೆ ಆಗೋದಿಲ್ಲ. ಕೀವೆ ಕೀವಲ್ಲಿ ನಿಂತ್ಕೊಂಡ್ರೆ ಒಂದು ನಾಲ್ಕೈದು ಅವರ್ ಆಗೋಗುತ್ತೆ. ನೋಡಿ, ಇಲ್ಲಿ ಇಲ್ಲಿ ಬರಬೇಕು. ಇಲ್ಲಿಗೆ ಬಂದು ನಾವು ತೆಂಗಿನಕಾಯಿ ತಗೋತಾ ಇದ್ದೀವಿ. ಒಂದು ತೆಂಗಿನಕಾಯಿಗೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಈ ತೆಂಗಿನಕಾಯಿ ತಗೊಂಡು ದೇವ್ರ ದರ್ಶನ ಮಾಡಬೇಕು ಫಸ್ಟು. ರಶ್ಶು ಕಮ್ಮಿ ಇದ್ದರು ಇವತ್ತು, ಅದಕ್ಕೆ ಜನ ನಮ್ಗೆ ಅಷ್ಟು ಇದಾಗಲಿಲ್ಲ. ಇಲ್ಲಾಂದರೆ ಹೋಗೋಕೆ ಆಗೋದಿಲ್ಲ, ಅಷ್ಟು ಜನ ಜಾಸ್ತಿ ಇರ್ತಾರೆ, ಕಾಲು ಹಾಕೋಕ್ಕೆ ಜಾಗ ಇರೋದಿಲ್ಲ. ಇಲ್ಲಿ ಬಂದು ಫಸ್ಟ್ ನಮಸ್ಕಾರ ಮಾಡ್ಕೋಬೇಕು. ಆ ಎದುರುಗಡೆ ಇರೋದೇ ಅಮ್ಮನವರ ಗುಡಿ ಇದು. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್, ಬನ್ನಿ ನೀವು. ನಾವು ನಾವು ಅಂದ್ಕೊಂಡು ಒಂಬತ್ತು ವಾರ ಹೋಗಿ ಕಾಯಿ ಕಟ್ತೋ, ನಾವು ಅಂದ್ಕೊಂಡಿರೋದು ಅದಕ್ಕಿಂತ ಹೆಚ್ಚಾಗಿ ನಮಗಾಗಿದೆ. ತುಂಬ ಒಳ್ಳೆಯದಾಗುತ್ತೆ. ಎಲ್ಲರೂ ಬೆಲ್ಲದ ಆರತಿ ಮಾಡ್ತಾರೆ ಇದಕ್ಕೆ. ಒಂಬತ್ತು ಅಚ್ಚು ಬೆಲ್ಲ, ಐದು ಅಚ್ಚು ಬೆಲ್ಲ. ಆರತಿ ಮುಗಿಸ್ಕೊಬಂದು ಇಲ್ಲಿ ನಾವು ಏನು ಅಂದ್ಕೊಂಡು ನಾವು ಕಾಯಿನ ಅಂಟಿಸ್ತೀವಿ, ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ಆಗಲಿಲ್ಲ ಅಂದರೆ ಕೆಳಗಡೆ ಬಿದ್ದೋಗುತ್ತೆ. ಒಂದು ಸೆಕೆಂಡಾರ ಅಂಟ್ಕೊಂಡು ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್. ಆಯ್ತು ಆಗುತ್ತೆ ಅಂದರೆ ನಮ್ಮ ಮನಸ್ಸಲ್ಲಿ ಏನೈತೆ ಅದು ಅನ್ಕ ಅಂದ್ಕೊಂಡು ಇಲ್ಲಿ ಕಾಯಿನ ಅಂಟಿಸ್ಬೇಕು ಫ್ರೆಂಡ್ಸ್, ಆಗುತ್ತೆ ಅಂತ.
ಈಗ ಹೊರಗಡೆ ಹೋಗ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಕೂತಿರ್ಬೇಕಾಗಿತ್ತು, ನಾವು ಕೂತ್ಕೊಳ್ಳಿಲ್ಲ, ಲೇಟ್ ಆಗುತ್ತೆ ಸಾಯಂಕಾಲ ಅಂತ ಹೊರಟೋದು. ಇಲ್ಲಿ ಬಂದು ಕುಂಕುಮ ಇಟ್ಕೋತಾ ಇದ್ದೀವಿ. ಇಲ್ಲಿ ಫೋಟೋ ಎಲ್ಲ ಮಾರ್ತಾರೆ, ನಮ್ಗೆ ಏನೇನು ಬೇಕೆಲ್ಲ ಸಿಗುತ್ತೆ ಇಲ್ಲಿ ದೇವಸ್ಥಾನದ್ದು. ಇಲ್ಲಿ ನಾವೇ ಹೋಗಿ ಆರತಿ ಮಾಡ್ಕೊಬರ್ಬೇಕು, ಅಲ್ಲೇನು ಪೂಜೆ ಏನು ಮಾಡೋದಿಲ್ಲ ಅವರು. ದೇವ್ರ ದರ್ಶನ ಮಾಡ್ಕೊಂಡು ನಾವು ಬೆಲ್ಲದ ಆರತಿನ ನಮ್ಗೆ ಏನು ಅನ್ಕ ನಾವೇನು ಅನ್ಕೊಂಡಿರ್ತೀವಿ ಆವಾಗ ಅಲ್ಲಿ ಅಲ್ಲಿ ಬಂದು ಹೇಳಿದ್ರೆ ಅವರು ಒಂದು ಚೀಟಿ ಕೊಡ್ತಾರೆ ನಮಗೆ. ಆ ಚೀಟಿಲಿ ಒಂದು ಮಂತ್ರ ಇರುತ್ತೆ, ಆ ಮಂತ್ರ ತಗೊಂಡು ಚೀಟಿನ ಆ ಮಂತ್ರದ್ದು ಚೀಟಿ ತಗೊಂಡು ನಾವು ಇಲ್ಲಿ ಬಂದು ನಮಸ್ಕಾರ ಮಾಡ್ಕೋಬೇಕು. ನೋಡಿ, ಇದೇ ಪ್ರತ್ಯಂಗಿನಿ ಹೋಮ, ಪ್ರತ್ಯಂಗಿನಿ ದೇವಿ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ, ಎಲ್ಲ ಆರತಿ ಮಾಡ್ತಾವ್ರೆ ನೋಡ್ರಿ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ಬೀಗ ಹಾಕಿರೋದು ಫ್ರೆಂಡ್ಸ್. ಯಾರಾದರೂ ನಮಗೆ ತೊಂದರೆ ಕೊಡೋದು, ಯಾರಾದರೂ ನಮಗೆ ವೈರಿಗಳು ಏನಾರು ಇದ್ದರೆ ಅವ್ರ ಬಾಯಿ ಮುಚ್ಚಿಸ್ಬೇಕು ಅಂತ ಏನೋ ಅಂತಾರೆ, ಅದು ಅದಕ್ಕೆ ಅದು ಬೀಗ ಹಾಕ್ತಾರೆ ಅದನ್ನು. ಇದು ಎಸ್ ಫುಲ್ ಫುಲ್ ಎಲ್ಲ ಫುಲ್ ಬೀಗ ಹಾಕಿ ಹಾಕಿ ಎಲ್ಲ ಫುಲ್ ಕಾ ಜಾಗನೇ ಇಲ್ಲ ಬೀಗ ಹಾಕೋದಕ್ಕೆ, ಅಷ್ಟು ಜ ಅಷ್ಟು ಬೀಗಗಳು ಹಾಕಿದ್ದಾರೆ. ಇದು ನೋಡಿ ನೋಡಿ ಎಲ್ಲದಕ್ಕೂ ಬೀಗ ಹಾಕಿ ಹಾಕಿ ಇಟ್ಬಿಟ್ಟವ್ರೆ. ಬೀಗ ಹಾಕ್ಬಿಟ್ಟು ಕೀನ ಮರ್ ಇದು ಬಿಸಾಕೋದಂತೆ. ನೋಡಿ, ಇದೆ ಬೆಂಗಳೂರು ಕಂಬಳೀಪುರ ಹೊಸಕೋಟೆ ಹತ್ರ ಇರೋದು ಫ್ರೆಂಡ್ಸ್ ಇದು. ನೋಡಿ, ದೊಡ್ಡದಾಗಿದೆ ದೇವಸ್ಥಾನ. ಬೇರೆ ಬೇರೆ ಊರಿಂದ ಎಲ್ಲ ಬರ್ತಾವ್ರೆ, ತಮಿಳ್ನಾಡು, ಆಂಧ್ರ, ತುಂಬ ಊರು ದೂರ ಆದರೂ ಬಂದು ಇಲ್ಲಿ ಉಳ್ಕೊಂಡು ನೈಟ್ ಉಳ್ಕೊಂಡು ಬೆಳಗ್ಗೆ ಹೊತ್ತು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅಷ್ಟು ನಂಬಿಕೆ ಇದೆ ಇಲ್ಲಿಗೆ ಬಂದರೆ ಅವ್ರಿಗೆ. ಇಲ್ಲಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಂಬಿದ್ದಾರೆ, ತುಂಬ ನಂಬಿದ್ದಾರೆ ಜನ. ನಮಗಂತೂ ತುಂಬ ಒಳ್ಳೆಯದಾಗೈತಪ್ಪ ಇಲ್ಲಿ ದೇವಸ್ಥಾನಕ್ಕೆ ಬಂದು. ಇಲ್ಲಿ ನೋಡಿ, ಇವರು ಬೆಲ್ಲದ ಆರತಿ ಮಾಡ್ತಾವ್ರೆ, ನನ್ನ ಮಗಳು ಫ್ರೆಂಡ್ ಇಬ್ಬರೂ. ಈಗ ಇಲ್ಲಿ ಆರತಿ ಮಾಡಿಬಿಟ್ಟು ಮತ್ತೆ ಒಳಗಡೆ ಹೋಗಬೇಕು ಫ್ರೆಂಡ್ಸ್. ಈಗ ಇಲ್ಲಿ ಆರತಿ ಎಲ್ಲ ಮಾಡ್ದು ಇಲ್ಲಿ ಮುಗಿಸ್ಕೊಂಡು ಒಳಗಡೆ ಹೋಗ್ತೀವಿ ಫ್ರೆಂಡ್ಸ್. ನಾಳೆ ಅಮಾವಾಸ್ಯೆ, ಇವತ್ತು ಶನಿವಾರ ಆಗಿತ್ತು, ನಾಳೆ ಅಮಾವಾಸ್ಯೆ ಎಲ್ಲ ಜನ ರಶ್ ಇರ್ತ, ಜನ ತುಂಬ ಜನ ಬಂದ್ಬಿಡ್ತಾರೆ ಅಂತ ದೂರ ದೂರ ಊರಿಂದ ಎಲ್ಲ ಇವತ್ತೇ ನೈಟೇ ಬಂದ್ಬಿಡ್ತಾವ್ರೆ. ಇಲ್ಲಿ ಮಲ್ಕೊಳ್ಳೋಕ್ಕೆ ಊಟ ವ್ಯವಸ್ಥೆ ಎಲ್ಲ ಐತೆ ಇಲ್ಲಿ, ಅವರೇ ಜಾಗ ಕೊಡ್ತಾರೆ ಮಲ್ಕೊಳ್ಳೋಕ್ಕೆ, ಏನು ತೊಂದರೆ ಇಲ್ಲ. ದೂರದಿಂದ ಬಂದರೂ ಆರಾಮಾಗಿ ಇಲ್ಲಿ ಇದ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಆರತಿ ಮಾಡಿದೆ ಅಲ್ಲಿ, ಐದು ಹಚ್ಚಿನ ಆರತಿ ಮಾಡಿದ್ದೀನಿ ಇವತ್ತು. ಫುಲ್ ಖಾಲಿ ಇದೆ ಇವತ್ತು, ನಾಳೆ ಅಂತೂ ಫುಲ್ ರಶ್ಶು.
ನಮ್ ನಂಬಿಕೆ ಫ್ರೆಂಡ್ಸ್, ಇಲ್ಲಿಗೆ ಬಂದ್ರಂತೂ ತುಂಬ ನಂಬಿಕೆ ಆಗತ್ತೆ ಅಂದರೆ ಹಾಗೇ ಆಗುತ್ತೆ. ಆ ಒಂಬತ್ತು ಕಾಯಿ ಕಟ್ಟೋ ಒಳಗಡೆ ನಮಗೆ ಅದು ನಾವು ಏನು ಅಂದ್ಕೊಂಡಿರ್ತೀವಿ ಕೆಲಸ ಅದು ಹಾಗೇ ತೀರುತ್ತೆ ಮಾತ್ರ. ಒಬ್ಬೊಬ್ರಿಗೆ ಎರಡು ಕಾಯಿ ಮೂರು ಕಾಯಿಗೆಲ್ಲ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಸೂಚನೆ ಬಂದ್ಬಿಡುತ್ತೆ ಅವ್ರಿಗೆ. ಈಗ ಒಳಗಡೆ ಹೋಗ್ತಾ ಇದ್ದೀವಿ ಮತ್ತೆ. ನೋಡಿ, ಮತ್ತೆ ದೇವಸ್ಥಾನ ಒಳಗಡೆ ತೋರಿಸ್ತೀವಿ. ಜನ ರಶ್ ಇರಬೇಕಾದ್ರೆ ಹಿಂಗೆ ಹೋಗೋಕೆ ಆಗೋದಿಲ್ಲ. ಆರತಿ ಎತ್ಕೊಂಡು ಅಲ್ಲೇ ಆರತಿ ಮಾಡಬೇಕು, ಅಲ್ಲೇ ಇಡಬೇಕು, ಒಳಗಡೆ ಆಗೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಸೋಮವಾರ, ಬುಧವಾರ, ಗುರುವಾರ ಬಂದರೆ ಚೆನ್ನಾಗೆ ದೇವಸ್ ದೇವ್ರ ದರ್ಶನ ಚೆನ್ನಾಗಾಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲಿ ಬರಬೇಕು ಅಂದರೆ ನೀವು ನೈಟ್ ನೈಟೇ ಬಂದು ಇಲ್ಲಿ ಸ್ಟೇ ಮಾಡಿ ಹೋದರೆ ಪರವಾಗಿಲ್ಲ. ಇಲ್ಲಾಂದರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲಂತೂ ಸಹ ಜಾಗ ಹೋಗೋದೇ ಹೋಗೋಕೆ ಆಗೋದಿಲ್ಲ, ಜಾಗನೇ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ ಇಲ್ಲಿ. ನೋಡಿ, ಇಲ್ಲಿ ಆರತಿ ಮಾಡಿ ಇಲ್ಲಿ ಇಟ್ಬಿಟ್ಟು ಕಾಯಿ ಕಟ್ಟಕ್ಕೆ ಹೋಗ್ತೀವಿ ಇವಾಗ. ಫಸ್ಟು ನಾವು ಕಾಯಿ ತೊಗೊಂಡು ಇಲ್ಲಿ ಆರತಿ ಎಲ್ಲ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಕಾಯಿ ಕಟ್ಟೋದು ಲಾಸ್ಟಲ್ಲಿ. ಕಾಯಿ ಅಲ್ಲಿ ಒಂದು ಚೀಟಿ ಕೊಡ್ತಾರಲ್ಲ, ಅದು ಒಂದು ಮಂತ್ರ ಇರುತ್ತೆ. ನಾವು ನಾವು ಏನಕ್ಕೆ ಅಂತ ಅವ್ರು ಫಸ್ಟ್ ಅವ್ರು ಕೇಳ್ತಾರೆ. ಕಾಯಿ ತಗೊಳ್ತೀವಲ್ಲ ಅವರು, ಕಾಯಿ ತಗೋತೀವಲ್ಲ ನಾವು, ಅವರು ಏನಕ್ಕೆ ನೀವು ಕಾಯಿ ತಗೋತಾ ಇರೋದು, ಏನು ಪ್ರಾಬ್ಲಮ್ ಅಂತ ಕೇಳ್ತಾರೆ. ಆವಾಗ ನಾವು ನಮ್ಗೆ ಯಾವ ಯಾವ ಥರ ಪ್ರಾಬ್ಲಮ್ ಅಂತ ನಾವು ಹೇಳಿದ್ರೆ ಅದ್ರ ತಕ್ಕಂತೆ ಒಂದು ಚೀಟಿ ಕೊಡ್ತಾರೆ ಅವರು. ಆ ಚೀಟಿಲಿ ಒಂದು ಮಂತ್ರ ಇರುತ್ತೆ, ನಾವು ಎಷ್ಟು ರೌಂಡ್ ಹಾಕಬೇಕು ಅಂತ ಇರುತ್ತೆ, ಅಷ್ಟು ರೌಂಡ್ ಹಾಕಬೇಕು. ಅವರು ನೂರ ಎಂಟು ಇಲ್ಲ ನೂರ ಒಂಬತ್ತು, ನೂರ ಇಪ್ಪತ್ತೈದು ಆ ಥರ ರೌಂಡ್ ಹೇಳಿರ್ತಾರೆ. ಇಲ್ಲಾಂದರೆ ಒಬ್ಬೊಬ್ರಿಗೆ ನಲವತ್ತೆಂಟು ರೌಂಡ್ ಇರುತ್ತೆ, ಒಬ್ರಿಗೆ ಇಪ್ಪತ್ತ ಇಪ್ಪತ್ತಾರು ರೌಂಡ್ ಏನೋ ಇರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ಮು ಇರುತ್ತಲ್ಲ, ಆ ಆ ಪ್ರಾಬ್ಲಮ್ಗೆ ಆ ಥರ ಚೀಟಿ ಮಂತ್ರದ ಚೀಟಿ ಕೊಡ್ತಾರೆ ಅವರು. ಆ ಮಂತ್ರ ಚೀಟಿ ಮ ಚೀಟಿಲಿ ಬರೆದಿರೋ ಮಂತ್ರ ಹೇಳ್ಕೊಂಡು ಈ ಮರ ಸುತ್ತೋದು. ಇದೇ ಜೋಡಿ ಆಲದ ಮರ ಇದು. ಇಲ್ಲಿ ಮುನೇಶ್ವರ ಕಾಟೇರಮ್ಮ ಇಬ್ಬರು ನೆಲೆಸಿದ್ದಾರಂತೆ. ಇಲ್ಲಿ ಒಂಬತ್ತು ದೇವಿ ವಿಗ್ರಹಗಳನ್ನು ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಇದು ಒಳಗಡೆ ಎಂಟ್ರಿ ಎಂಟ್ರಿ ಇತ್ತು, ಅದು ಮುಚ್ಚಿಬಿಟ್ಟವ್ರೆ. ಜನ ರಶ್ ಆಗ್ತಾರೆ ಅಂತ ತುಂಬ ಜನ ಹೋಗಿ ಗಲೀಜೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ನೋಡಿ. ಇದನ್ನು ನೋಡಿ, ಮುನೇಶ್ವರ ಕಾಟೇರಮ್ಮ ಇಬ್ಬರು ಅಲ್ಲೆಲ್ಲ ಹೋಗಿ ಆರತಿ ಮಾಡಿ ಎಲ್ಲ ಫುಲ್ ಗಲೀಜು ಮಾಡ್ತಾರೆ ಜನ ಎಲ್ಲ ಅಂದ್ಬಿಟ್ಟು ಫುಲ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ದೂರದಿಂದನೇ ಕೈ ಮುಕ್ಕೊಂಡು ಈಗ ಮರ ಪ್ರದಕ್ಷಿಣೆ ಮಾಡೋಕ್ಕೆ ಹೋಗ್ಬೇಕು ಇವಾಗ. ನೋಡಿ, ಇದೇನೆ ನೋಡಿ, ಈ ಥರ ಜನ ಕೈಯಲ್ಲಿ ಕಾಯಿ ಹಿಡ್ಕೊಂಡು ಕಾಯಿ ಇಟ್ಕೊಂಡು ಈ ಥರ ಪ ರೌಂಡ್ ಹಾಕ್ತಾ ಇದ್ದಾರೆ ನೋಡಿ, ಆ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು. ಅವ್ರು ಎಷ್ಟು ರೌಂಡ್ ಹೇಳಿರ್ತಾರೆ ಅಷ್ಟು ರೌಂಡ್ ಹಾಕ್ಬಿಟ್ಟು ಹೋಗ್ತಾರೆ. ಒಬ್ಬೊಬ್ರಿಗೆ ಆಗೋದಿಲ್ಲ, ಕಾಲು ನೋವಿರುತ್ತೆ. ಅವರು ಒಂದು ಒಂಬತ್ತು, ಒಂದು ಇಪ್ಪತ್ತೊಂದು, ಇಲ್ಲಾಂದರೆ ಹನ್ನೊಂದು ರೌಂಡು ಆ ಥರ ಹಾಕ್ಬಿಟ್ಟು ಹೊರ್ಟೋಗ್ತಾರೆ.
ಹಾಕ್ಬಿಟ್ಟು ಕಾಯಿ ಕಟ್ಬಿಟ್ಟು ಹೋಗ್ತಾ ಹೋಗ್ತಾ ಇದ್ದೀವಿ. ಈಗ ನನ್ನ ಮಗಳು ಅದೇನೋ ಕೈಗೆ ಹಾಕಿಸ್ಕೋತಾರಲ್ಲ ಡಿಸೈನ್, ಅದು ಹಾಕಿಸ್ಕೋತಾ ಇದ್ದಾರೆ ಇಲ್ಲಿ ನೋಡಿ. ಇವಾಗ ಕಾಯೆಲ್ಲ ಕಟ್ಟಾಯಿತು. ಈಗ ಆವಾಗಲೇ ರಾತ್ರಿ ಏಳುವರೆ ಆಗೋಯ್ತು ಫ್ರೆಂಡ್ಸ್. ಇಲ್ಲೇ ಮಳೆ ಬರೋ ಥರ ಇತ್ತು. ಸರಿ ಮನೆಗೆ ಹೋಗವ ಅಂತ ಹೋಗ್ತಾ ಇದ್ವಿ. ದಯವಿಟ್ಟು ನೀವು ಒಂದು ಸಲ ಬಂದು ಭೇಟಿ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಾವೇನು ಅಂದ್ಕೊಂಡಿರ್ತೀವಿ ಅದು ಖಂಡಿತ ಅದು ಒಂಬತ್ತು ವಾರ ಆಗೋ ಒಳಗಡೆನೇ ನಮಗೆ ನಡೆದೋಗುತ್ತೆ. ನಮ್ಮದು ಮೂರು ಎರಡು ವಾರ ಮೂರು ವಾರಕ್ಕೆಲ್ಲ ನಮ್ಗೆ ಒಳ್ಳೆಯ ಸುದ್ದಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.